ಗೋವನ್ನ ರಾಷ್ಟ್ರಮಾತೆ ಅಂತ ಘೋಷಿಸುವ ಮತ್ತು ಗೋಹತ್ಯೆ ನಿಷೇಧಿಸುವ ಆಂದೋಲನ ನಮ್ಮ ಸಂಸ್ಕೃತಿ ಮತ್ತು ಆಹಾರದ ಆಯ್ಕೆಗಳೊಂದಿಗೆ ನೇರವಾಗಿ ಹಸ್ತಕ್ಷೇಪ ಮಾಡುತ್ತೆ. ನಮ್ಮ ತಾಯಂದಿರನ್ನ ಪ್ರಾಣಿಗೆ ಸಮೀಕರಿಸೋದು ಸಂಪೂರ್ಣವಾಗಿ ಅಗೌರವ. ಕುಟುಂಬ ಮತ್ತು ಸಮಾಜದಲ್ಲಿ ತಾಯಂದಿರು ಹೊಂದಿರುವ ಗೌರವಾನ್ವಿತ ಮತ್ತು ಪೂಜ್ಯ ಸ್ಥಾನಕ್ಕೆ ಇದು ಅವಮಾನಕರವಾಗಿದೆ. ನಮ್ಮ ಸಾಂಪ್ರದಾಯಿಕ ಆಹಾರ ಪದ್ಧತಿಗಳ ಮೇಲೆ ನಿರ್ಬಂಧಗಳನ್ನು ಹೇರುವ ಯಾವುದೇ ಪ್ರಯತ್ನ ಸರ್ವಾಧಿಕಾರಿ ಮಾತ್ರವಲ್ಲದೆ ನಮ್ಮ ಸಾಂಸ್ಕೃತಿಕ ಪರಂಪರೆ ಮತ್ತು ಜೀವನ ವಿಧಾನಕ್ಕೆ ಅಗೌರವಕಾರಿ. ಈ ರೀತಿ ಹೇಳಿರುವುದು ಯಾರು ಗೊತ್ತಾ? ಈ ರೀತಿ ಹೇಳಿರುವುದು ಯಾವುದಾದ್ರೂ ಮೂಲಭೂತ ಹಕ್ಕುಗಳ ಕುರಿತಾಗಿ ಮಾತನಾಡುವ ಸಂಘಟನೆಯಲ್ಲ. ಈ ರೀತಿ ಹೇಳಿರೋದು ಬಿಜೆಪಿ. ಹೌದು, ನಾಗಾಲ್ಯಾಂಡಿನ ಫೆಕ್ ಜಿಲ್ಲೆಯ ಬಿಜೆಪಿ ಘಟಕ ಹೊರಡಿಸಿರುವ ಹೇಳಿಕೆಯ ವಾಕ್ಯಗಳಿವು. ಪ್ರಧಾನಿ ನರೇಂದ್ರ ಮೋದಿ ಅವರು ದೆಹಲಿಯ ಲೋಕ ಕಲ್ಯಾಣ ಮಾರ್ಗದಲ್ಲಿರುವ ತಮ್ಮ ಅಧಿಕೃತ ನಿವಾಸಕ್ಕೆ ಶನಿವಾರ ವಿಶೇಷ ಅತಿಥಿಯೊಬ್ಬರ ಆಗಮನವಾಗಿದೆ ಅಂತ ಹೇಳ್ಕೊಂಡು ಸಂಭ್ರಮದ ಕ್ಷಣಗಳ ವಿಡಿಯೋ ಹಂಚಿಕೊಂಡಿದ್ರು. ದೆಹಲಿಯ ಪ್ರಧಾನಿ ನಿವಾಸದಲ್ಲಿರುವ ಹಸು ಮುದ್ದಾದ ಕರುವಿಗೆ ಜನ್ಮ ನೀಡಿದೆ. ಈ ಕರುವಿನ ಜೊತೆ ಪ್ರಧಾನಿ ಮೋದಿ ಅವರು ಮುದ್ದಾಡುವ, ಮುತ್ತಿಕ್ಕುವ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಗೋಮಾತೆ ಅಂತ ತನ್ನ ಪೋಸ್ಟ್ನಲ್ಲಿ ಪ್ರಧಾನಿ ಮೋದಿ ಬಣ್ಣಿಸಿರುವಾಗಲೇ ನಾಗಾಲ್ಯಾಂಡಿನ ಫೆಕ್ ಜಿಲ್ಲೆಯ ಬಿಜೆಪಿ ಘಟಕ ಹೊರಡಿಸಿರುವ ಹೇಳಿಕೆಯೂ ವೈರಲ್ ಆಗಿದೆ. ಬಿಜೆಪಿಯೊಳಗಿನ ಗೋವಿನ ಕುರಿತು ಹಾಗೂ ಗೋ ರಕ್ಷಣೆ ಕುರಿತ ವಿರೋಧಾಭಾಸಗಳನ್ನ ಫ್ಯಾಕ್ಟ್ ಚೆಕರ್ ಮೊಹಮ್ಮದ್ ಜುಬೇರ್ ಎತ್ತಿ ತೋರಿಸಿದ್ದಾರೆ. ಪ್ರಧಾನಿ ಮೋದಿ ಕರುವನ್ನ ಸ್ವಾಗತಿಸುತ್ತಿರುವ ವಿಡಿಯೋವನ್ನ ಹಲವು ಬಿಜೆಪಿಗರು ಹಂಚಿಕೊಳ್ತಾ ಇದ್ದಾರೆ. ಇದೇ ವೇಳೆ ಈ ಪತ್ರವನ್ನು ನೋಡ್ಕೊಳ್ಳಿ ಅಂತ ಹೇಳಿ ಜುಬೇರ್ ನಾಗಾಲ್ಯಾಂಡಿನ ಫೆಕ್ ಜಿಲ್ಲೆಯ ಬಿಜೆಪಿ ಘಟಕ ಹೊರಡಿಸಿರುವ ಹೇಳಿಕೆಯ ಚಿತ್ರವನ್ನ ಹಂಚಿಕೊಂಡಿದ್ದಾರೆ. ಗೋಧ್ವಜ ಸ್ಥಾಪನಾ ಭಾರತ ಯಾತ್ರೆಯ ಭಾಗವಾಗಿ ಗೋವನ್ನ ರಾಷ್ಟ್ರಮಾತೆ ಅಂತ ಘೋಷಿಸುವಂತೆ ಒತ್ತಾಯಿಸುವ ಚಳುವಳಿಯನ್ನ ಖಂಡಿಸಿದ ನಾಗಾಲ್ಯಾಂಡ್ ರಾಜ್ಯದ ಬಿಜೆಪಿಯ ಫೆಕ್ ಜಿಲ್ಲಾ ಘಟಕದ ಪತ್ರವನ್ನ ಜುಬೇರ್ ಹಂಚಿಕೊಂಡಿದ್ದಾರೆ. ಪತ್ರದಲ್ಲಿ ಬಿಜೆಪಿ ಫೆಕ್ ಜಿಲ್ಲಾ ಘಟಕವು ಅಭಿಯಾನವನ್ನ ಟೀಕಿಸಿದ್ದು, ತಾಯಂದಿರನ್ನ ಪ್ರಾಣಿಗಳಿಗೆ ಸಮೀಕರಿಸುವುದು ನಾಗಾ ಸಮಾಜದಲ್ಲಿ ತಾಯಂದಿರು ಹೊಂದಿರುವ ಪೂಜ್ಯ ಸ್ಥಾನವನ್ನ ಅಗೌರವಿಸತ್ತೆ ಅಂತ ಹೇಳಿದೆ. ನಾಗಾ ಸಂಪ್ರದಾಯಗಳ ಅತ್ಯಗತ್ಯ ಭಾಗವಾಗಿರುವ ನಾಗಾಗಳ ಆಹಾರ ಸಂಸ್ಕೃತಿಗೆ ಅಡ್ಡಿಪಡಿಸುವ ಆಹಾರದ ಮೇಲೆ ನಿರ್ಬಂಧಗಳ ಹೇರುವಿಕೆಯ ಬಗ್ಗೆ ಪತ್ರ ಮತ್ತಷ್ಟು ಕಳವಳ ವ್ಯಕ್ತಪಡಿಸಿದೆ. ನಾಗಾಲ್ಯಾಂಡ್ ಸರ್ಕಾರ ಈಗಾಗಲೇ ಗೋಧ್ವಜ ಸ್ಥಾಪನಾ ಭಾರತ ಯಾತ್ರೆಗೆ ಅನುಮತಿ ನಿರಾಕರಿಸಿದೆ. ಗೋಧ್ವಜ ಸ್ಥಾಪನಾ ಭಾರತ ಯಾತ್ರೆಯ ಭಾಗವಾಗಿ ಗೋವನ್ನ ರಾಷ್ಟ್ರಮಾತೆ ಅಂತ ಘೋಷಿಸುವಂತೆ ಒತ್ತಾಯಿಸುವ ಚಳುವಳಿ ನಡಿಬೇಕಿತ್ತು. ರಾಜ್ಯದ ಸಂಪ್ರದಾಯಗಳನ್ನ ಕಾಪಾಡೋಕೆ ಮುನ್ನೂರ ಎಪ್ಪತ್ತೊಂದು ಎ ವಿಧಿಯನ್ನ ಬಳಸಿ ನಾಗಾಲ್ಯಾಂಡ್ ಸರ್ಕಾರ ಈ ನಿರ್ಧಾರ ತೆಗೆದುಕೊಂಡಿದೆ. ಕಾಂಗ್ರೆಸ್ ಮತ್ತು ಅಂಗಮಿ ಸಾರ್ವಜನಿಕ ಸಂಘಟನೆ ಸೇರಿದಂತೆ ವಿವಿಧ ರಾಜಕೀಯ ಮತ್ತು ಬುಡಕಟ್ಟು ಗುಂಪುಗಳು ಕೂಡ ಈ ನಿಲುವನ್ನ ಬೆಂಬಲಿಸಿವೆ. ರಾಜ್ಯದ ಆಹಾರ ಪದ್ಧತಿಯನ್ನ ಬದಲಾಯಿಸುವ ಅಥವಾ ಬಾಹ್ಯ ನಂಬಿಕೆಗಳನ್ನ ಹೇರುವ ಯಾವುದೇ ಪ್ರಯತ್ನಗಳನ್ನ ವಿವಿಧ ರಾಜಕೀಯ ಪಕ್ಷಗಳು ವಿರೋಧಿಸಿವೆ. ನಾಗಾಲ್ಯಾಂಡ್ನಲ್ಲಿ ಸಾಮಾಜಿಕ ಸಾಮರಸ್ಯದ ಸಮತೋಲನವನ್ನ ಕದಡುವ ಗುರಿಯನ್ನ ಹೊಂದಿರುವ ಯಾವುದೇ ಕಾರ್ಯಕ್ರಮವಾಗಲಿ ನೀತಿಗಾಗಲಿ ಅನುಮತಿ ನೀಡಬಾರದು. ತಲೆಮಾರುಗಳಿಂದ ಒಟ್ಟಿಗೆ ವಾಸ ಮಾಡ್ತಿರುವ ಇತರ ಸಮುದಾಯದ ಜನರ ಮತ್ತು ನಾಗಾಗಳ ನಡುವೆ ಅಸಮಾಧಾನ ಬೆಳೆಸೋದಕ್ಕೆ ಅವಕಾಶ ಮಾಡಿಕೊಡದಂತೆ ನೋಡ್ಕೊಳ್ಳೋಕೆ ಬಿಜೆಪಿಯ ಈ ಹೇಳಿಕೆಯಲ್ಲಿ ಕೇಳಲಾಗಿದೆ. ನಮ್ಮ ಪ್ರಾಥಮಿಕ ಕಾಳಜಿ ನಮ್ಮ ಜನರ ಯೋಗಕ್ಷೇಮವಾಗಿದೆ ಮತ್ತು ಬಿಜೆಪಿ ಫೆಕ್ ಜಿಲ್ಲೆ ನಾಗಾ ಜನರ ಸಾಂಸ್ಕೃತಿಕ ಹಕ್ಕುಗಳು ಮತ್ತು ಸ್ವಾತಂತ್ರ್ಯಗಳನ್ನ ಎತ್ತಿ ಹಿಡಿಯುವ ತನ್ನ ಬದ್ಧತೆಯನ್ನ ಪುನರುಚ್ಚರಿಸತ್ತೆ ಅಂತಾನೂ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಸಮಾಜದ ಎಲ್ಲ ವರ್ಗದವರು ಜಾಗರೂಕರಾಗಿರೋಕೆ ಮತ್ತು ನಮ್ಮ ಜೀವನ ವಿಧಾನವನ್ನ ಬದಲಾಯಿಸುವ ಇಂತಹ ಪ್ರಯತ್ನಗಳನ್ನ ಶಾಂತಿಯುತವಾಗಿ ಮತ್ತು ಒಗ್ಗಟ್ಟಿನಿಂದ ವಿರೋಧಿಸೋಕೆ ನಾವು ಮನವಿ ಮಾಡ್ತೇವೆ ಅಂತ ಹೇಳಿಕೆ ಕೊನೆಗೆ ಹೇಳುತ್ತೆ. ನಾಗಾಲ್ಯಾಂಡ್ನಲ್ಲಿ ಎನ್ಡಿಎ ಸರ್ಕಾರ ಆಡಳಿತದಲ್ಲಿದ್ದು ಅರವತ್ತರಲ್ಲಿ ಅರವತ್ತು ಸೀಟುಗಳು ಎನ್ಡಿಎ ಬಳಿ ಇವೆ. ಇಪ್ಪತ್ತೈದು ಸೀಟುಗಳನ್ನು ಹೊಂದಿರುವ ನ್ಯಾಷನಲಿಸ್ಟ್ ಡೆಮೊಕ್ರೆಟಿಕ್ ಪ್ರೋಗ್ರೆಸಿವ್ ಪಾರ್ಟಿ ಅತಿದೊಡ್ಡ ಪಕ್ಷವಾಗಿದ್ರೆ ಹನ್ನೆರಡು ಸೀಟುಗಳಿರುವ ಬಿಜೆಪಿ ಎರಡನೇ ಅತಿದೊಡ್ಡ ಪಕ್ಷ. ಇದಲ್ಲದೆ ಎನ್ಸಿಪಿ ಸೇರಿದಂತೆ ಇತರ ಪಕ್ಷಗಳು ಅಸೆಂಬ್ಲಿಯಲ್ಲಿ ಸೀಟು ಹೊಂದಿವೆ. ಎನ್ಡಿಪಿಪಿ ಪಕ್ಷದ ನೀಫಿಯೋ ರಿಯೋ ಮುಖ್ಯಮಂತ್ರಿಯಾಗಿದ್ದಾರೆ ಮತ್ತು ಬಿಜೆಪಿಯ ಎಸ್ ಟೊಯಿಹೋ ಎಪ್ಟೋ ಉಪಮುಖ್ಯಮಂತ್ರಿಯಾಗಿದ್ದಾರೆ. ಜುಬೇರ್ ಅವರ ಟ್ವೀಟ್ ಬಿಜೆಪಿಯ ಗೋವಿನ ಕುರಿತ ದ್ವಂದ್ವ ನಿಲುವಿನ ಬಗ್ಗೆ ಚರ್ಚೆಯನ್ನ ಮತ್ತೊಮ್ಮೆ ಹುಟ್ಟುಹಾಕಿದೆ. ಬಿಜೆಪಿ ದೇಶಾದ್ಯಂತ ಗೋವನ್ನ ತಾಯಿ ಅಂತ ಪ್ರಚಾರ ಮಾಡುತ್ತೆ, ಆದ್ರೆ ಅದೇ ಪಕ್ಷದ ಪ್ರಾದೇಶಿಕ ಘಟಕಗಳು ಅದೇ ಕಲ್ಪನೆಯನ್ನ ವಿರೋಧ ಮಾಡ್ತಿರೋದನ್ನ ಹಲವರು ಎತ್ತಿ ತೋರಿಸಿದ್ದಾರೆ. ಉತ್ತರ ಪ್ರದೇಶ ಸಹಿತ ಬಹುತೇಕ ಉತ್ತರ ಹಾಗೂ ಮಧ್ಯ ಭಾರತದ ರಾಜ್ಯಗಳಲ್ಲಿ, ಕರ್ನಾಟಕದಲ್ಲಿ ಗೋ ರಕ್ಷಣೆ ಹೆಸರಲ್ಲಿ ಸಂಘ ಪರಿವಾರದ ಸ್ವಯಂ ಘೋಷಿತ ಗೋರಕ್ಷಕರು ಮನುಷ್ಯರನ್ನೇ ಕೊಲ್ತಿದ್ದಾರೆ. ಗೋರಕ್ಷಣೆ ಹೆಸರಲ್ಲಿ ಗುಂಪು ಹಲ್ಲೆ, ಲೂಟಿ, ಕೊಲೆ ಎಲ್ಲವೂ ನಡೀತಿದೆ. ಅದನ್ನ ಬಿಜೆಪಿ ಬಲವಾಗಿ ಸಮರ್ಥಿಸಿಕೊಳ್ತಾ ಇದೆ. ಗೋರಕ್ಷಕ ಗೂಂಡಾಗಳ ಜೊತೆ ಬಿಜೆಪಿ ನಾಯಕರು ನಿಂತು ಅವರಿಗೆ ಬೆಂಬಲ ನೀಡ್ತಾ ಇದ್ದಾರೆ. ಗೋರಕ್ಷಣೆಯ ಹೆಸರಲ್ಲೇ ಅದೆಷ್ಟೋ ರಾಜ್ಯಗಳಲ್ಲಿ ಬಿಜೆಪಿ ತನ್ನ ರಾಜಕೀಯವನ್ನ ನಡೆಸ್ತಾ ಇದೆ. ಆದ್ರೆ ಕೇರಳ, ಗೋವಾ ಸಹಿತ ಈಶಾನ್ಯ ರಾಜ್ಯಗಳಲ್ಲಿ ಅದೇ ಬಿಜೆಪಿ ಗೋವನ್ನ ಮಾತೆ ಅಂತ ಕರೆಯೋದೇ ಆ ರಾಜ್ಯದ ಸಂಸ್ಕೃತಿಗೆ ಮಾಡುವ ಅವಮಾನ ಅಂತ ಅಧಿಕೃತವಾಗಿ ಹೇಳ್ತಿದೆ. ತಾಯಿಯನ್ನ ಪ್ರಾಣಿಗೆ ಹೋಲಿಸಿದ್ರೆ ಹುಷಾರಂತ ಎಚ್ಚರಿಕೆ ನೀಡ್ತಾ ಇದೆ. ಗೋಮಾಂಸ ತಿನ್ನೋದು ಅಲ್ಲಿನ ಜನರ ಹಕ್ಕು, ಅದನ್ನ ರಕ್ಷಿಸೋಕೆ ತಾನು ಸದಾ ಬದ್ಧ ಹಾಗೂ ಸಿದ್ಧ ಅಂತ ಮತ್ತೆ ಮತ್ತೆ ಘೋಷಣೆ ಮಾಡ್ತಿದೆ. ಅತ್ಯುತ್ತಮ ಗೋಮಾಂಸ ಸಿಗುವ ಹಾಗೆ ನಾವೇ ವ್ಯವಸ್ಥೆ ಮಾಡ್ತೇವೆ ಅಂತ ಅಲ್ಲಿನ ಜನರಿಗೆ ಭರವಸೆ ಕೊಡ್ತಿದೆ. ಇದಕ್ಕಿಂತ ದೊಡ್ಡ ಸೋಗಲಾಡಿತನ ಬೇರೇನಿದೆ? ಉತ್ತರ ಪ್ರದೇಶ ಹಾಗೂ ಕರ್ನಾಟಕದಲ್ಲಿ ತಾಯಿ, ನಾಗಾಲ್ಯಾಂಡ್ನಲ್ಲಿ ಕೇವಲ ಪ್ರಾಣಿ. ಇದೆಂತಹ ಕಪಟ ನಾಟಕ! ಈಗಲಾದ್ರೂ ಕಳೆದ ಹತ್ತು ವರ್ಷಗಳಲ್ಲಿ ಗೋರಕ್ಷಣೆ ಹೆಸರಲ್ಲಿ ಹತ್ಯೆಯಾದ, ಹಲ್ಲೆಗೊಳಗಾದ, ಲೂಟಿಗೊಳಗಾದ ಅಮಾಯಕರಲ್ಲಿ ಬಿಜೆಪಿ ಕ್ಷಮೆ ಕೇಳುತ್ತಾ? ರಾಜಕಾರಣಿಗಳು ಮತ್ತು ರಾಜಕೀಯ ಪಕ್ಷಗಳು ಅಂದಮೇಲೆ ಇಬ್ಬಂದಿತನ ನಿರೀಕ್ಷಿತವೇ. ಆದ್ರೆ ಇಬ್ಬಂದಿತನದಲ್ಲೂ ಯಾರಾದ್ರೂ ಮಾಸ್ಟರ್ಸ್ ಮಾಡಬಹುದಾದ್ರೆ ಅದು ಬಿಜೆಪಿಗೆ ಮಾತ್ರ ಸಾಧ್ಯ. ಅದಕ್ಕೆ ಅಲ್ವಾ ನಮ್ಮ ದೇಶದ ಮಹಾನಾಯಕರೊಬ್ಬರು ಮೊದಲೇ ಹೇಳಿದ್ದು.
हिपोक्रेसी की भी सीमा होती है।
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.